ಹೆಂಗೇಜಲ್ಲಿ ಸತ್ರೆ ಅದು ಬರೀ ಅಪಘಾತ ಆದ್ರೆ ಸಾವು ಅಂತ ಅನ್ನೋದಾಗಿತ್ತು. ಬಟ್ ಇವತ್ತೆಲ್ಲ ಬೇಗ ಸಾಯ್ತಿದ್ದಾರೆ. ಹೆಂಗ್ಸರ್ ಅನ್ನಂಗಿಲ್ಲ, ಹೆಂಗೆಂಗೋ ಸತ್ತೋಗ್ತಿದ್ದಾರೆ ಹೆಂಗ್ಸರ್ಗಳೆಲ್ಲ. ಸೊ ಏನಾಗ್ತಿದೆ?
ಇನ್ನೂರು ವರ್ಷಗಳ ಹಿಂದಿನ ಆಹಾರ ಪದ್ಧತಿ ನೋಡಿದ್ರೆ, ನೂರು ವರ್ಷಗಳ ಹಿಂದಿನ ಆಹಾರ ಪದ್ಧತಿ ನೋಡಿದ್ರೆ, ಐವತ್ತು ವರ್ಷದ ಹಿಂದಿಂದು, ಲಾಸ್ಟ್ ಹತ್ತು ವರ್ಷದ್ದು ನಮಗ್ ದೇಹಕ್ಕೆ ಏನ್ ಬೇಕು ಆ ರೀತಿ ಪದಾರ್ಥಗಳನ್ನು ನಾವು ತಿಂತಾ ಇಲ್ಲ. ಮೆಡಿಸಿನ್ ಆಹಾರ ಆಗಕ್ಕೆ ಸ್ಟಾರ್ಟ್ ಆಗಿದೆ. ರಾಗಿ ಗಂಜಿ ಮೋಸ್ಟ್ ಆಪ್ಟಿಮಮ್ ಫುಡ್, ತುಂಬಾ ಒಳ್ಳೆ food.
ರಾಗಿ ಗಂಜಿ ತುಂಬಾ ಒಳ್ಳೇದು,
India is becoming the cancer capital of the world ಅಂತ ನಿಜವಾಗ್ಲು.
ನಿಜ.
ಆಹಾರನ ಹೇಗೆ ತಿನ್ಬೇಕು ಹೇಗೆ ತಿನ್ಬಾರ್ದು ಅನ್ನೋ ಇದು ಜನರಲ್ ಆಡಿಯನ್ಸ್ ಅಲ್ಲಿ ಇಲ್ಲದೆ ಇರುವಂಥದ್ದು.
ಆಹಾರದಿಂದ ವ್ಯತ್ಯಾಸನ ಕ್ಯಾನ್ಸರ್ ಕಾರಣ ಆಗುತ್ತಾ? ವೀಕ್ಷಕರೇ ನಮಸ್ಕಾರ. ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಆಹಾರ ಚೆನ್ನಾಗಿರ್ಬೇಕು. ಒಳ್ಳೆ ಆಹಾರ ತಿಂದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಅದು ಸಹಜವಾದಂಥ ಫಾರ್ಮುಲಾ. ಆದರೆ ಇತ್ತೀಚೆಗೆ ಎಲ್ಲರ ಆರೋಗ್ಯ ಹಾಳಾಗ್ತದೆ. ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಅಂತಾರೆ, ಬಿ ಪಿ ಶುಗರ್ ಅಂತಾರೆ. ತುಂಬ ಚೆನ್ನಾಗಿದ್ದ ಈಗ ಮೂವತ್ತೈದು ವರ್ಷ ಸತ್ತೋಗ್ಬಿಟ್ಟ ಅಂತ ಹೇಳ್ತಾರೆ. ಸೊ ಹಾಗೆ ನೋಡಿದ್ರೆ ಆರೋಗ್ಯ ಹಾಳಾಗೆಲ್ಲ ಸಾಯ್ತಿದ್ದಾರೆ ಅಂದರೆ ಆಹಾರ ಸರಿ ಇಲ್ಲ ಅಂತ ಅರ್ಥ. ಸೊ ಹಾಗಾದರೆ ಆಹಾರ ಸರಿ ಇಲ್ಲ ಅಂದರೆ ಸರಿಯಾದ ಆಹಾರ ಯಾವುದು, ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಾವೆಲ್ಲ ಏನು ಮಾಡಬೇಕು, ಇದೆಲ್ಲ ಭಾಳಷ್ಟು ಪ್ರಶ್ನೆಗಳು ಎಲ್ಲರೂ ಕಾಡ್ತಿರುತ್ತೆ. ನನಗೂ ಅದೇ ರೀತಿ ಕಾಡ್ತಿದೆ. ಒಳ್ಳೆಯ ಆಹಾರ ಯಾವುದು, ಕೆಟ್ಟ ಆಹಾರ ಯಾವುದು? ಹಾಗಾದರೆ ನಾವು ತಿಂತಿರೋ ಆಹಾರ ಎಲ್ಲ ಒಳ್ಳೆಯ ಆಹಾರ ಅಲ್ಲ ಅನ್ನೋದು ಸ್ಪಷ್ಟವಾಗಿ ನಮಗೆ ನಿಮಗೆ ಗೊತ್ತು. ಸೊ ಇದೆಲ್ಲದ್ರ ಬಗ್ಗೆ ಮಾತಾಡಲಿಕ್ಕೆ ನನ್ನ ಜೊತೆ ಇವತ್ತು ಫುಡ್ ರಿಸರ್ಚ್ ಲ್ಯಾಬ್ ಮತ್ತು ಈ ಆಹಾರದ ಬಗ್ಗೆ ಭಾಳಷ್ಟು ಸಂಶೋಧನೆ, ಒಳ್ಳೆ ಆಹಾರ ಯಾವುದು ಅಂತ ಹುಡುಕಿ ಹುಡುಕಿ ಜನಗಳಿಗೆ ಹೇಳುವಂಥ ಕೆಲಸ ಮಾಡ್ತಿದ್ದಾರೆ ಭರತ್ ಅವರಿಗೆ. ನನ್ನ ಜೊತೆ ಭರತ್ ಇದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ?
ಸರ್ ನಮಸ್ತೆ, ಆರಾಮಿದ್ದೀನಿ ಸರ್, ನೀವು ಸರ್?
ನೀವು ಆರಾಮ ಇರಲೇಬೇಕು, ಯಾಕಂದರೆ ನೀವು ಒಳ್ಳೆ ಆಹಾರ ತಿಂತಿರ್ತಿರಲ್ಲ. ಬಟ್ ಭಾಳ ಆಶ್ಚರ್ಯ ಆಗುತ್ತೆ.
ಹಾಂ
ಇತ್ತೀಚಿನ ಸಾವು ಅಂದಾಗೆಲ್ಲ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ದಾಟ್ತವ್ರು ಅಂತ ಅನ್ಕೊಂಡಿದ್ವಿ. ಬಟ್ ಇವತ್ತಿನ ಸಾವು ಹೆಂಗೇಜಲ್ಲಿ ಸತ್ರೆ ಅದು ಬರೀ ಅಪಘಾತ ಆದರೆ ಸಾವು ಅಂತ ಅನ್ನೋದಾಗಿತ್ತು. ಬಟ್ ಇವತ್ತೆಲ್ಲ ಬೇಗ ಸಾಯ್ತಿದ್ದಾರೆ. ಹೆಂಗ್ಸರ್ ಅನ್ನಂಗಿಲ್ಲ, ಹೆಂಗೆಂಗೋ ಸತ್ತೋಗ್ತಿದ್ದಾರೆ ಹೆಂಗ್ಸರ್ಗಳೆಲ್ಲ. ಸೊ ಏನಾಗ್ತಿದೆ?
ಸರ್, ಮೊದಲನೇದಾಗಿ food as a part of ನಮ್ಮ ಕಲ್ಚರ್ ಏನಿದೆ ಅದು ಬಹಳ ಇವಾಲ್ವ್ ಆಗಿ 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 ಇವಾಗ ಒಂದು ಫೇಸಿಗೆ ಬಂದಿದೆ ಅದು ಇವಾಗ.
ಹ್ಞೂ ಓಕೆ
ಸೊ ಅದರಲ್ಲಿ ಮಲ್ಟಿಪಲ್ ರೀಸನ್ಸ್ ಇದ್ದಾವೆ ಸರ್ ಯಾಕೆ ಈ ರೀತಿ. ಇವಾಗ ನಮ್ಮಲ್ಲಿ ನೀವು ಒಂದು ಇನ್ನೂರು ವರ್ಷಗಳ ಹಿಂದಿನ ಆಹಾರ ಪದ್ಧತಿ ನೋಡಿದ್ರೆ, ನೂರು ವರ್ಷಗಳ ಹಿಂದಿನ ಆಹಾರ ಪದ್ಧತಿ ನೋಡಿದ್ರೆ, ಐವತ್ತು ವರ್ಷದ ಹಿಂದಿಂದು, ಲಾಸ್ಟ್ ಹತ್ತು ವರ್ಷದ್ದು ಆ ಎವಲ್ಯೂಷನ್ ಏನಾಗಿದೆ, ಆಹಾರವೇ ಆರೋಗ್ಯದ ಇದು ಅಂತ ಏನು ಕಾನ್ಸೆಪ್ಟ್ ಇತ್ತು ನಮಗೆ, ಅದು ಹೋಗ್ಬಿಟ್ಟು ಕನ್ಸಂಪ್ಷನ್ ಪ್ಯಾಟರ್ನ್ ಚೇಂಜ್ ಆಗಿ ಆಗಿ ಮೆಡಿಸಿನ್ ಆಹಾರ ಆಗಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಞೂ ವಾವ್.
ಇದಕ್ಕೆ ಬಹಳ ಸೋಷಿಯೋ ಎಕನಾಮಿಕ್ ರೀಸನ್ಸು ಸಹ ಇದ್ದಾವೆ ಸರ್. ಇವಾಗ ನೀವು ನೀವು ಅಕ್ಬರ್ದೆಲ್ಲ ನೀವು ರೆಸಿಪಿ ಬುಕ್ ನೀವು ನೋಡಿದ್ರೆ ಅದರಲ್ಲಿ ಪ್ರತಿಯೊಂದು ಟೈಪ್ ಆಫ್ ಆಹಾರನೂ ಬೇರೆ ಬೇರೆ ವಿಧದಲ್ಲಿ ಮಾಡಿ, ಬೇರೆ ಬೇರೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿ ಎಲ್ಲ ರೆಕಾರ್ಡಿಂಗ್ ನಮ್ಮ ಹಿಸ್ಟ್ರಿಯಲ್ಲಿ ಇದೆ, ನಮ್ಮ ಫುಡ್ ಹ್ಯಾಬಿಟ್ ಹೇಗಿದೆ ಅನ್ನೋದು.
ಹ್ಞೂ ಓಕೆ.
ಹಾಗೆ ನಾವು ಬೆಳೀತಾ ಇದ್ದಿದ್ದು ಬಹಳ ವ್ಯತ್ಯಾಸ ಆಯಿತು. ಇವಾಗ ನೀವು ಇತ್ತೀಚಿನ ದಿನಗಳಲ್ಲಿ ಇವಾಗ ವಾಪಸ್ ಸ್ಟಾರ್ಟ್ ಆಗಿದೆ ಒಂದು ಟ್ರೆಂಡ್ ಮಿಲೆಟ್ ಅಂತ.
ಓಕೆ, ಮಿಲೆಟ್ಸ್ ಗೊತ್ತು ಬಿಡಿ.
ಸೊ ಅದನ್ನ ನೋಡಿದ್ರೆ ತುಂಬಾ ಬ್ರ್ಯಾಂಡ್ಸ್ ಬಂದಿದೆ, ತುಂಬಾ ಜನಗಳಿಗೂ ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ. ನಾವು ನೈನ್ಟೀನ್ ಫಿಫ್ಟಿ ಡೇಟಾ ನಮ್ಮ ದೇಶದ್ದೇ ತೆಗೆದು ನೋಡಿದ್ರೆ ನೈನ್ಟೀನ್ ಫಿಫ್ಟಿಯಲ್ಲಿ ಸಾಧಾರಣ ಹತ್ತತ್ರ ಇನ್ನೂರು ಮಿಲಿಯನ್ ಹೆಕ್ಟೇರ್ ಅಷ್ಟು ಮಿಲೆಟ್ಸನ್ನು ನಮ್ಮ ದೇಶದಲ್ಲಿ ಬೆಳೀತಾ ಇದ್ರು.
ಹ್ಮ್ ಓಕೆ,
ಅದು ಬರ್ತಾ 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 ಇವಾಗ ಫಿಫ್ಟಿ ಪರ್ಸೆಂಟ್ಗಿಂತ ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ದೇಶದ ಹವಾಗುಣಕ್ಕೂ ಮಿಲೆಟ್ಸಿಗೂ ಬಹಳ ಹೊಂದಾಣಿಕೆಯೂ ಇತ್ತು.
ಹೊಂದಾಣಿಕೆ ಇದೆ.
ಬಟ್ ನಾವು ಗ್ರೀನ್ ರೆವಲ್ಯೂಷನನ್ನು ಅಡಾಪ್ಟ್ ಮಾಡ್ಕೊಂಡ್ರ ಮೇಲೆ ನಮ್ಮ ಕನ್ಸಂಪ್ಷನ್ ವೀಟ್ ಮತ್ತು ಅಕ್ಕಿ ಇವು ಇವುಗಳ ಬಗ್ಗೆ ಇದ್ರ ಕಡೆ ಹೋಗ್ತಾ ಬಂತು ನಮ್ಮದು. ಈ ಟು
ದಕ್ಷಿಣ ಭಾರತೀಯರು ಬಹುತೇಕ ಅಕ್ಕಿ ಅನ್ನ ತಿಂತಾರೆ. ಅನ್ನ ತಿಂದ್ರೆ ತಿನ್ಬೇಡ್ರಪ್ಪ, ಅನ್ನ ಜಾಸ್ತಿ ಬಳಸಬೇಡಿ, ರೈಸ್ನ ಜಾಸ್ತಿ ಬಳಸಬೇಡಿ ಅನ್ನೋದು ಡಾಕ್ಟರ್ಗಳು ಸಜೆಸ್ಟ್ ಮಾಡೋದು.
ಹ್ಞೂ
ಆದರೆ ಮುದ್ದೆ ತಿನ್ನೋರು ಒಂದು ಸ್ವಲ್ಪ ಆರೋಗ್ಯವಾಗಿದ್ದಾರೆ, because of ಅದು ಮಿಲೆಟ್ಸ್ ಅಂಡರ್ ಬರುತ್ತೆ ಮುದ್ದೆ, ರಾಗಿ ರಾಗಿ ಮುದ್ದೆ ತಿಂದೋರು ಗಟ್ಟಿ ಮುಟ್ಟಾಗಿರ್ತಾರೆ, ಅನ್ನ ತಿಂದೋರು ಅಯ್ಯಯ್ಯೋ ಅನ್ನಂಗೆ ಆಗಿರ್ತಾರೆ.
ಮಿಲೆಟ್ಸ್ ಅಂಡರ್ ಬರುತ್ತೆ ಸರ್, ರಾಗಿ ಮಿಲೆಟ್ಸ್ ಅಂಡರ್ ಬರುತ್ತೆ
ಬಟ್ ರಿಯಾಲಿಟಿ ಅಂದಾಗ ಓಕೆ, ಈಗ ಚೇಂಜಸ್ ಮತ್ತೆ ಮಿಲೆಟ್ಸ್ನ ಸಜೆಸ್ಟ್ ಮಾಡ್ತಿದ್ದಾರೆ ಡಾಕ್ಟರ್ಸು, ಲೈಕ್ ರಾಗಿ ಮುದ್ದೆ ಸಜೆಸ್ಟ್ ಮಾಡ್ತಾರೆ, ರಾಗಿ ಗಂಜಿ ಸಜೆಸ್ಟ್ ಮಾಡ್ತಾರೆ. ಬಟ್ ಹೌದು, ಪ್ರತಿಯೊಬ್ಬರು ಹೇಳ್ತಾರೆ ರೈಸಿಂದ ಈ ಸಮಸ್ಯೆಗಳೆಲ್ಲ ಆಗುತ್ತೆ, ವೀಟಿಂದ ಇದಾಗುತ್ತೆ ಅಂತ. ಬಟ್ ನೀವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಅನ್ನ ರೈಸ್ ರಿಲೇಟೆಡೇ ತಿನ್ನೋಕೆ ಶುರುವಾಗಿದ್ದಾರಾ ಹೀಗೆ?
ಸರ್. ಆ ಥರ ಬರಲ್ಲ ಆ್ಯಕ್ಚುಲಿ. ರೈಸಿಂದ ವೀಟಿಂದನೂ ಪ್ರಾಬ್ಲಮ್ ಬರುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ.
ಓಕೆ,
ಈ ಸಿಸಿಲಿ, ಇಟಲಿದ ಸಿಸಿಲಿ ಇವೆಲ್ಲ ನೋಡಿದ್ರೆ ಇವಾಗಲೂ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಇರೋ ಜನಗಳು ಆ ಬ್ಲೂ ಲೈನಲ್ಲಿ ಇದ್ದಾರೆ.
ಎಷ್ಟು ವರ್ಷ ಬದುಕ್ತಾರೆ?
ಅಲ್ಲಿ ಹಂಡ್ರೆಡ್ ಪ್ಲಸ್ ಇಯರ್ಸ್ ಇರೋರು ತುಂಬ ಜನ ಇದ್ದಾರೆ.
ಯಾವ ಕಾರಣಕ್ಕೆ?
ಸೊ ಒಂದೇನಂತಂದ್ರೆ ಸರ್, ಎಕನಾಮಿಕ್ ಸೂಪರ್ ಪವರ್ಸ್ ಆಗ್ತಾನೋ ಅವ್ರವ್ರ ಕಲ್ಚರಲ್ ಫುಡ್ ಹ್ಯಾಬಿಟನ್ನು ಬಿಟ್ಟಿಲ್ಲ. ಇವಾಗ ನಾವು ಜಪಾನ್ಗೆ ಹೋಗಿ ನಾವು ಓವರ್ ಆಲ್ ಜಪ್ ಇಕಿಗಾಯ್ ಅಂತ ಒಂದು ಒಳ್ಳೆ ಬುಕ್ಕೇ ಬಂತು ಸರ್ ಅದ್ರ ಬಗ್ಗೆ. ಆಮೇಲೆ ಒಬ್ಬ ಜಾಪನೀಸ್ ಆಥರ್ ಇದು ಒಂದು ಬುಕ್, ಅವ್ರದ್ದು ಹೆಸರು ನೆನಪಾಗ್ತಿಲ್ಲ, ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ಒಂದು ಬುಕ್ ಬಂತು. ಆಮೇಲೆ ಇಕಿಗಾಯ್ ಅಂತ ಒಂದು ಬುಕ್ ಬಂತು. ಏನಕ್ಕೋಸ್ಕರ ಜನಗಳು ಅಷ್ಟು ವರ್ಷ ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ ಅಂತ. ಅವರು ಬೆಳಿಬೇಕಾದ್ರೆ ಜ ಜಪಾನ್ ಯಾವುದೇ ರೀತಿ ಎಕನಾಮಿಕ್ ಸೂಪರ್ ಪವರ್ ಆಗಿದ್ರು ಆ ಹುಡುಗನ ಪ್ಯಾಷನ್ ಏನು ಅದನ್ನು ಐಡೆಂಟಿಫೈ ಮಾಡ್ತಾರೆ. ಆ ಪ್ಯಾಷನ್ನಿಂದ ಹಣ ಹೇಗೆ ಗಳಿಸ್ಬೋದು ಅದನ್ನು ನೋಡೋದು. ಆಮೇಲೆ ನಮ್ಮ ಕಲ್ಚರಲ್ ರೂಟ್ಸ್ ಏನಿದೆ ಅದನ್ನು ಹಾಗೆ ಇಟ್ಕೊಂಡು ಇವಾಲ್ವ್ ಆಗೋದು
ಮತ್ತೆ ಮಿಲೆಟ್ಸ್ನ ಸಜೆಸ್ಟ್ ಮಾಡ್ತಿದ್ದಾರೆ ಡಾಕ್ಟರ್ಸು, ಲೈಕ್ ರಾಗಿ ಮುದ್ದೆ ಸಜೆಸ್ಟ್ ಮಾಡ್ತಾರೆ, ರಾಗಿ ಗಂಜಿ ಸಜೆಸ್ಟ್ ಮಾಡ್ತಾರೆ. ಬಟ್ ಹೌದು, ಪ್ರತಿಯೊಬ್ಬರು ಹೇಳ್ತಾರೆ ರೈಸಿಂದ ಈ ಸಮಸ್ಯೆಗಳೆಲ್ಲ ಆಗುತ್ತೆ, ವೀಟಿಂದ ಇದಾಗುತ್ತೆ ಅಂತ. ಬಟ್ ನೀವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಅನ್ನ ರೈಸ್ ರಿಲೇಟೆಡೇ ತಿನ್ನೋಕೆ ಶುರುವಾಗಿದ್ದಾರಾ ಹೀಗೆ?
ಸರ್. ಆ ಥರ ಬರಲ್ಲ ಆ್ಯಕ್ಚುಲಿ. ರೈಸಿಂದ ವೀಟಿಂದನೂ ಪ್ರಾಬ್ಲಮ್ ಬರುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ.
ಓಕೆ,
ಈಗ ನಮಗೆ ವೀಟ್ ಫಾರ್ ಎಕ್ಸಾಂಪಲ್ ಇವಾಗ ಪಂಜಾಬ್ ಆ ಜಾಗ ಏನಿದೆ ಅದು ವೀಟ್ ಪ್ರಿಡಾಮಿನೆಂಟ್, ವೀಟನ್ನೇ ಜಾಸ್ತಿ ಬಳಸುವಂಥ ಜಾಗ. ರೋಟಿ ಫಾರ್ ಎಕ್ಸಾಂಪಲ್ ಪಂಜಾಬ್, ರಾಜಸ್ಥಾನ್, ಹರಿಯಾಣ ಈ ಕಡೆದ ಫುಡ್ಡು. ಅಲ್ಲಿ ಬೆಳೆದಿದ್ದ ಗೋಧಿಯನ್ನು
ಹ್ಞೂ
ಹೇಗೆ ಪ್ರೋಸೆಸ್ ಮಾಡ್ತಿದ್ವಿ ಅನ್ನೋದ್ರ ಬಗ್ಗೆ ಒಂದು ನಾವು ಏನ್ಷಿಯಂಟ್ ಮೆಥಡ್ ತಗೊಳ್ಳೋಣ ಸರ್. ಅಕ್ಕಿ ನಾವು ಭತ್ತನೇ ಇರ್ಬೋದು, ನಮ್ಮಲ್ಲಿ ಕಲ್ಲು ಗುರಾಣಿಗಳು ಇರ್ತಾ ಇದ್ವು.
ಹ್ಮ್ ಹ್ಮ್
ನಾವು ಪ್ರಾಸೆಸಿಂಗ್ ಅಂದ್ರೆ ಅಷ್ಟು ಮಾತ್ರ ಆಗ್ತಾ ಇದ್ದು. ಈಗ ನಾವು ಗೋಧಿನ ಅವರು ಆ ಗೋಧಿ ಕಡಿಯನ್ನೇ ತಂದು ಇದು ಮಾಡ್ಕೊಳ್ತಾ ಇದ್ರು, ಅದರಿಂದ ಆಹಾರ ತಿಂತಾ ಇದ್ರು.
ಹ್ಮ್ ಹ್ಮ್
ನಾವು ಈಗ ಬರ್ತಾ ಇರೋದು ಎಲ್ಲದು ಪ್ರಾಸೆಸ್ಡ್ ರೈಸೇ ಇರ್ಬೋದು. ನಾವೀಗ ಮಾರ್ಕೆಟ್ಗೆ ಹೋದ್ರೆ ಒಂದು ಹದಿನೈದು ಇಪ್ಪತ್ತು ವೆರೈಟಿ ರೈಸ್ ಸಿಗುತ್ತೆ ಅಥವಾ ಜಾಸ್ತಿನೇ ಸಿಗುತ್ತೆ. ಸೊ ಪ್ರತಿಯೊಂದಕ್ಕೂ ಬೇರೆ ಬೇರೆ ಟೈಪ್ ಆಫ್ ಪ್ರಾಸೆಸಿಂಗ್ ಆಗಿರುತ್ತೆ.
ಹ್ಮ್
ಆಮೇಲೆ ನಮ್ಮ ಫುಡ್ಡಲ್ಲಿ ಇವಾಗ ಮುಂಚೆ ತಿಂತಿದ್ರಲ್ಲಿ ನಮ್ಗೆ ಅರಿವಿದ್ದು ಅರಿವಿಲ್ದೇನೋ ದೇಹಕ್ಕೆ ಏನು ಬೇಕು ಆ ಥರ ಡಿಸೈನ್ ಆಗಿತ್ತು ಫುಡ್.
ಹ್ಮ್ ಓಕೆ ಹ್ಮ್ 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 ಹ್ಮ್
ಇವಾಗ ಪ್ರೋಬಯೋಟಿಕ್ಸ್ ಅಂತ ಹೇಳ್ತೀವಿ, ಗಟ್ಟಲ್ಲಿರೋ ಬ್ಯಾಕ್ಟೀರಿಯಾಗಳು ಎಷ್ಟು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ ಅಷ್ಟು ನಮ್ಮ ದೇಹದ ಆರೋಗ್ಯ ಸರಿ ಇರುತ್ತೆ ಅಂತ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಬಹಳಷ್ಟು ಇತ್ತೀಚೆಗೆ ರಿಚ್ ರಿಸರ್ಚ್ಗಳು ಬರ್ತಾ ಇದೆ. ಇವೆಲ್ಲ ಹೇಗಾಗ್ತಿತ್ತು ಅಂತಂದರೆ ನಮ್ಮ ಆಹಾರ ನಾವೇ ಏನು ತೊಗೊಳ್ತಿದ್ವಿ, ಯಾವ ಟೈಮಲ್ಲಿ ತೊಗೊಳ್ತಾ ಇದ್ವಿ, ಯಾವ ರೀತಿ ಆಹಾರ ತೊಗೊಳ್ತಿದ್ವಿ ಅದ್ರ ಮೇಲೆ ಡಿಪೆಂಡ್ ಆಗಿತ್ತು. ಆಮೇಲೆ ದೇಹನೂ ಜೆನೆಟಿಕ್ಲಿ ಒನ್ ಟೈಪ್ ಆಫ್ ಆಹಾರಕ್ಕೆ ಅಡ್ಜಸ್ಟ್ ಆಗಿತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಇವಾಗ ನಾವೇನು ಮಾಡ್ತಾ ಇದೀವಿ, ನಾವು ಈ ಎಕನಾಮಿಕ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡೋದಿದ್ರೆ ಎನಿ ಕಂಟ್ರಿ ಪ್ರಾಸ್ಪ್ಯಾರಿಟಿ ಕಡೆ ಹೋಗ್ತಾ ಹೋಗ್ತಾ ಒಬೆಸಿಟಿ ಆಮೇಲೆ ಫುಡ್ ರಿಲೇಟೆಡ್ ಡಿಸೀಸಸ್ ಸ್ಟಾರ್ಟ್ ಆಗುತ್ತೆ. ಇವಾಗ ನೀವು ಯು ಎಸ್ ಪ್ರಾಸ್ಪರ್ ಆಗ್ತಾ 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 ಒಬೆಸಿಟಿ, ಡಯಾಬಿಟಿಸ್, ಕ್ಯಾನ್ಸರ್ ಎಲ್ಲ ಯು ಎಸ್ ಅಲ್ಲಿ ತುಂಬ ಜಾಸ್ತಿ ಆಗ್ತಾ ಬಂತು.
ಹ್ಮ್ ಹ್ಮ್ ನಮ್ಮಲ್ಲೂ ಜಾಸ್ತಿ ಆಗಿದೆ ಈಗ.
ಇವಾಗ ಇವಾಗ ನಮ್ಮಲ್ಲಿ ನಮ್ದು ಎಕನಾಮಿಕ್ ವಿಷನ್ ಇರುತ್ತೆ ಒಂದು ದೇಶಕ್ಕೆ. ಇವಾಗ ನಮ್ಮ ಪ್ರಧಾನ ಮಂತ್ರಿಗಳು ಹೇಳ್ತಾ ಇದ್ದಾರೆ, ನಾವು ನೆಕ್ಸ್ಟ್ ಫೈವ್ ಇಯರ್ಸ್ ಟರ್ಮಲ್ಲಿ world's third third largest economy ಆಗ್ತೀವಿ ಅಂತ. ಸೊ ಆ ಈ ಇಡೀ ದೇಶ ಎಕನಾಮಿಕ್ ಎಂಪವರ್ಮೆಂಟ್ ಕಡೆ ಹೋಗ್ಬೇಕಾದ್ರೆ ಜನಗಳ ಕೈಯಲ್ಲೂ ಹಣ ಜಾಸ್ತಿ ಸಿಗುತ್ತೆ.
ಹ್ಮ್ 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 ಹ್ಮ್
ಈ ನಮ್ಮ ಸ್ಪೆಂಡಿಂಗ್ ಏನಾಗುತ್ತೆ ಇವಾಗ exposure to food, varieties of food ಜಾಸ್ತಿ ಆಗುತ್ತೆ.
ಓಕೆ,
ಇವಾಗ ನಾನು ನಾನು ಎರಡು ಸಾವಿರದ ಆರು
ಒಳ್ಳೇದಾ ಕೆಟ್ಟದಾ ಅದು?
ಅದನ್ನ ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಸರ್. ಫಾರ್ ಎಕ್ಸಾಂಪಲ್, ಬೇಕಾಬಿಟ್ಟು ತಿನ್ನಬಾರ್ದು.
ಕಾಸಿದೆ ಅಂತ ಬೇಕಾಬಿಟ್ಟಿ ತಿನ್ನಬಾರ್ದು.
ಇವಾಗ ನಮ್ಮಲ್ಲಿ ಗ್ಲೋಬಲಿ ಅದೊಂದು ಬ್ಲೂ ಝೋನ್ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ. ಸೊ ಇವಾಗ ಜಪಾನಿನ ಕೆಲವು ಪ್ರದೇಶಗಳು, ಇಟಲಿ ಕೆಲವು ಪ್ರದೇಶಗಳು, ಈ ಸಿಸಿಲಿ, ಇಟಲಿದ ಸಿಸಿಲಿ ಇವೆಲ್ಲ ನೋಡಿದ್ರೆ ಇವಾಗಲೂ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಇರೋ ಜನಗಳು ಆ ಬ್ಲೂ ಲೈನಲ್ಲಿ ಇದ್ದಾರೆ.
ಎಷ್ಟು ವರ್ಷ ಬದುಕ್ತಾರೆ?
ಅಲ್ಲಿ ಹಂಡ್ರೆಡ್ ಪ್ಲಸ್ ಇಯರ್ಸ್ ಇರೋರು ತುಂಬ ಜನ ಇದ್ದಾರೆ.
ಯಾವ ಕಾರಣಕ್ಕೆ?
ಸೊ ಒಂದೇನಂತಂದ್ರೆ ಸರ್, ಎಕನಾಮಿಕ್ ಸೂಪರ್ ಪವರ್ಸ್ ಆಗ್ತಾನೋ ಅವ್ರವ್ರ ಕಲ್ಚರಲ್ ಫುಡ್ ಹ್ಯಾಬಿಟನ್ನು ಬಿಟ್ಟಿಲ್ಲ. ಇವಾಗ ನಾವು ಜಪಾನ್ಗೆ ಹೋಗಿ ನಾವು ಓವರ್ ಆಲ್ ಜಪ್ ಇಕಿಗಾಯ್ ಅಂತ ಒಂದು ಒಳ್ಳೆ ಬುಕ್ಕೇ ಬಂತು ಸರ್ ಅದ್ರ ಬಗ್ಗೆ.
ಹ್ಮ್
ಆಮೇಲೆ ಒಬ್ಬ ಜಾಪನೀಸ್ ಆಥರ್ ಇದು ಒಂದು ಬುಕ್, ಅವ್ರದ್ದು ಹೆಸರು ನೆನಪಾಗ್ತಿಲ್ಲ, ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ಒಂದು ಬುಕ್ ಬಂತು. ಆಮೇಲೆ ಇಕಿಗಾಯ್ ಅಂತ ಒಂದು ಬುಕ್ ಬಂತು. ಏನಕ್ಕೋಸ್ಕರ ಜನಗಳು ಅಷ್ಟು ವರ್ಷ ನೆಮ್ಮದಿಯಾಗಿ ಬಾಳ್ತಾ ಇದ್ದಾರೆ ಅಂತ. ಅವರು ಬೆಳಿಬೇಕಾದ್ರೆ ಜ ಜಪಾನ್ ಯಾವುದೇ ರೀತಿ ಎಕನಾಮಿಕ್ ಸೂಪರ್ ಪವರ್ ಆಗಿದ್ರು, ಆ ಹುಡುಗನ ಪ್ಯಾಷನ್ ಏನು ಅದನ್ನು ಐಡೆಂಟಿಫೈ ಮಾಡ್ತಾರೆ. ಆ ಪ್ಯಾಷನ್ನಿಂದ ಹಣ ಹೇಗೆ ಗಳಿಸ್ಬೋದು ಅದನ್ನು ನೋಡೋದು. ಆಮೇಲೆ ನಮ್ಮ ಕಲ್ಚರಲ್ ರೂಟ್ಸ್ ಏನಿದೆ ಅದನ್ನು ಹಾಗೆ ಇಟ್ಕೊಂಡು ಇವಾಲ್ವ್ ಆಗೋದು. ಈ ಬ ಇದರಿಂದ ಅಲ್ಲಿಂದ ಲೈಫ್ ಲಾಂಗೆವಿಟಿ ಎಲ್ಲದೂ ಹಾಗೆ ಇದೆ. ಇವಾಗ ನಮ್ಮ ಇಂಡಿಯಾನು ಒಂದು ಬೆಲ್ ಕರ್ವ್ ಪಾಸ್ ಆಗಿದೆ. ಇವಾಗ ನಾವು ಸ್ವತಂತ್ರ ಬಂದ ಟೈಮಲ್ಲಿ ನೋಡಿದರೆ ನಲ್ವತ್ತು ವರ್ಷನೇ ಇದ್ದಿದೆ ಆವ್ರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ. ಯಾಕೆ ಅಂತಂದರೆ ನಮ್ಗೆ ಅವಾಗ ಆ್ಯಂಟಿಬಯೋಟಿಕ್ಸ್ ಬಗ್ಗೆ ಗೊತ್ತಿರಲಿಲ್ಲ.
ಹ್ಮ್
ಇವಾಗ ಯಾರಿಗೋ ಏನೋ ಮನೇಲಿ ಒಂದು ಸಣ್ಣ ಕಾಯಿಲೆ ಆಯಿತು ಇದಾಯಿತು ಅಂತಂದರೆ ಅದನ್ನು ಕ್ಯೂರ್ ಮಾಡೋದಕ್ಕೆ ನಮಗೆ ಗೊತ್ತಿರಲಿಲ್ಲ. ಮತ್ತು ಎಕನಾಮಿಕಲಿ ನಮ್ಗೆ ಬಡತನ ಇತ್ತು. ಸೊ ಬ ಕ್ಯೂರ್ ಮಾಡೋದಕ್ಕೆಲ್ಲೋ ಕರ್ಕೊಂಡು ಹೋಗ್ಬೇಕು ಅಂತಂದರೆ ನಮ್ಗೆ ಎಕನಾಮಿಕಲ್ ಪವರ್ ಇರಲಿಲ್ಲ. ಸೊ ಆ ಟೈಮಲ್ಲಿ ಏನಾಯಿತು, ಎಕ್ಸ್ಪೆಕ್ಟೆನ್ಸಿ ಕಮ್ಮಿ ಇತ್ತು. ಬಟ್ ಇವಾಗ ಫುಡ್ ಸೆಕ್ಯೂರಿಟಿ ಇಂಡಿಯಾ ಅಚೀವ್ ಮಾಡಿದೆ. ಇವಾಗ ಫುಡ್ ಸರ್ಪ್ಲಸ್ ಇದೆ ನಮ್ಮ ಹತ್ರ. ನಾವು ಪ್ರತಿ ವರ್ಷ ಏನು ಬೆಳೀತಾ ಇದೀವಿ ನಮ್ಮ ದೇಶದಲ್ಲಿ, ಅದ್ರದ್ದು ರಿಸರ್ವ್ಸ್ ನಮಗೆ ಮುಂದಿನ ವರ್ಷ ಏನಪ್ಪ ನಮ್ಮ ದೇಶದಲ್ಲಿ ಫುಡ್ ಗ್ರೈನ್ಸ್ ಅಂತ ಇದರಲ್ಲಿಲ್ಲ. ಆ ಘಟ್ಟ ದಾಟ್ ಬಂದಿದ್ದೀವಿ. ಇವಾಗ ಎಕನಾಮಿಕ್ ಸ್ಟೆಬಿಲಿಟಿ ಕಡೆ ಹೋಗ್ತಾ ಇದೀವಿ. ಇವತ್ತು ನಾವು ಮಾತಾಡ್ತಾ ಇರೋ ಫುಡ್ ಬಗ್ಗೆ ವಿಷಯ ಎಲ್ಲ ಫುಡ್ ಸೆಕ್ಯೂರಿಟಿ ದಾಟಿ ನ್ಯೂಟ್ರಿಷನ್ ಸೆಕ್ಯೂರಿಟಿ ಕಡೆ ಹೋಗ್ತಾ ಇದೆ.
ಹೌದು.
ನಮ್ಗೆ ಆಹಾರ ಭದ್ರತೆಗಿಂತ ಜಾಸ್ತಿ ಪೌಷ್ಟಿಕಾಂಶ ಭದ್ರತೆ ಇರಬೇಕು ಅಂತ. ಯಾಕಂದ್ರೆ ಇವತ್ತಿಗೂ ನಮ್ಮ ದೇಶದಲ್ಲಿ ಮಾಲ್ ನ್ಯೂಟ್ರಿಷನ್ ಪ್ರಾಬ್ಲಮ್ ಇದೆ, ಅವೆಲ್ಲ ಇದೆ. ಸೊ ಈ ಜಪಾನ್ ಮತ್ತು ಇಟಲಿದು ಇದು ಬರಬೇಕಾದ್ರೆ ಅವ್ರದ್ದು ಫುಡ್ಡಿನ ಕಾನ್ಸೆಪ್ಟ್ ಸರ್ ಇವತ್ತಿಗೂ ಅವ್ರ ರೂಟ್ಸಲ್ಲಿ ಹೇಗಿತ್ತು ಮೋರ್ ಆರ್ ಲೆಸ್ ಅದನ್ನೇ ಮೇಂಟೈನ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ನೂರು ವರ್ಷದ ಕೆಳಗಡೆ ಜಪಾನ್ ಫುಡ್ ಹ್ಯಾಬಿಟ್ ಏನಿದೆ ಅಂತ ನೋಡಿದ್ರೆ, ಅಥವಾ ಇಟಲಿ ಆ ರೀಜನ್ ಮೆಡಿಟರೇನಿಯನ್ ಕಂಟ್ರೀಸ್ ಫುಡ್ ಹ್ಯಾಬಿಟ್ ಏನಿದೆ ಅಂತ ನೋಡಿದ್ರೆ ಮೋರ್ ಆರ್ ಲೆಸ್ ಅದೇ ಇದೆ.
ಹ್ಮ್ ಹ್ಮ್
ಅದರಲ್ಲಿ ಭಾಳ ಚೇಂಜಸ್ ಏನೂ ಆಗಿಲ್ಲ. ಬಟ್ ನಾವು ನೋಡಿದ್ರೆ, ನಾನು ಎರಡು ಸಾವಿರದ ಆರರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು. ಸೊ ನಾವು ಓದಬೇಕಾದ್ರೆ ಇಟಾಲಿಯನ್ ರೆಸ್ಟೋರೆಂಟ್ ಅಂತ ನಾವು ಕೇಳ್ತಾ ಇದ್ದಿದ್ದು ಎಲ್ಲೋ ಅಲ್ಲೋ ಇಲ್ಲೋ. ನಮ್ಗೆ ಅದಕ್ಕೋಸ್ಕರ ಏನಾದರೂ ತಿನ್ನಬೇಕು ಅನ್ನೋದಿದ್ರು ಆವಾಗ ನಮಗೆ ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ ಹಣಕಾಸಿನ ಇದರಲ್ಲಿ. ಆ ರೀತಿನೂ ತಿನ್ನಬೇಕು ಅಂತಿದ್ರೆ ನಾವೆಲ್ಲ ಎಮ್ ಜಿ ರೋಡ್ ಕಡೆ ಬರಬೇಕಿತ್ತು, ಅಥವಾ ಎಲ್ಲ ಕೋರಮಂಗಲ ಕಡೆ ಬರಬೇಕಿತ್ತು. ಜಾಪನೀಸ್ ಫುಡ್ ಕಾನ್ಸೆಪ್ಟೇ ವೆರಿ ರೇರ್ ಇತ್ತು. ಇವಾಗ ನಾವು ಸೂಶಿ ತಿಂತೀವಿ, ಇವತ್ತೆಲ್ಲ ಎಲ್ಲ ಏರಿಯಾದಲ್ಲೂ ಇದೆ. ಜಾಪನೀಸ್ ಫುಡ್ ಅವೈಲೇಬಲ್ ಇದೆ, ಇಟಾಲಿಯನ್ ಫುಡ್ ಅವೈಲೇಬಲ್ ಇದೆ, ಜರ್ಮನ್ ಡೆಸರ್ಟ್ಸ್ ಬೇಕಂದ್ರೆ ಜರ್ಮನ್ ಡೆಸರ್ಟ್ಸ್ ಇದೆ.
The best food Italian food and Japanese food.
ಇಲ್ಲ, ಆ ಥರ ಇಲ್ಲ ಸರ್. ನಮ್ಗೆ ಬೇಕಾದಂಥ ಫುಡ್ ನಾವು ನಮ್ಮ ದೇಶದಲ್ಲಿ ಬೆಳೆದಿದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ನಾವು ಗಂಜಿ ಕುಡಿತೀವಿ, ರಾಗಿ ಗಂಜಿ ಮೋಸ್ಟ್ ಆಪ್ಟಿಮಮ್ ಫುಡ್,
ರಾಗಿ ಗಂಜಿ ತುಂಬ ಒಳ್ಳೆಯದು.
ತುಂಬ ಒಳ್ಳೆ ಫುಡ್ಡು. ಅದನ್ನು ಸಹ ಇವಾಗ ನಮಗೆ ಮಿಲೆಟ್ಸ್ ತಿಂದರೆ ಹೊಟ್ಟೆ ದಡ ಇಡುತ್ತೆ ಇಡುತ್ತೆ ಅಂತ ಹೇಳ್ತಾರೆ. ಈಗ ತಿಂದು ನೆಕ್ಸ್ಟ್ ತ್ರೀ ಅವರ್ಸಲ್ಲಿ ವಾಪಸ್ ಹಶುವಾಗಲ್ಲ. ನಾವು ಬೆಳಿಗ್ಗೆ ಮಿಲೆಟ್ಸ್ ಬೇಸ್ಡ್ ಏನಾದ್ರು ತಿಂದಿದ್ರೆ ಅದಕ್ಕೆ ಒನ್ ಆಫ್ the reasons ಏನಂತಂದರೆ ಈ ಬ ನ್ಯೂಟ್ರಿಷನ್ ಅಬ್ಸಾರ್ಪ್ಷನ್ ಸ್ಲೋ ಆಗುತ್ತೆ. ಇದನ್ನು ತಿಂದಾಗ ಕೂಡಲೇ ಶುಗರ್ ಸ್ಪೈಕ್ ಆಗಲ್ಲ. ಇವಾಗ ನಾವು ಪ್ರಾಸೆಸ್ಡ್ ರೈಸ್ ತಿಂದರೆ, ಪ್ರಾಸೆಸ್ಡ್ ವೀಟ್ ತಿಂದರೆ, ಮೈದಾ ತಿಂದರೆ ತಿಂದು next half an hour one ಅವರಲ್ಲಿ ಬ್ಲಡ್ ಶುಗರ್ ಇರೋರಿಗೆ ಚೆಕ್ ಮಾಡಿದ್ರೆ ಶುಗರ್ ಸ್ಪೈಕ್ ಆಗಿರುತ್ತೆ. ಬಟ್ ಅದನ್ನೇ ಆ, ನಾವು ಮಿಲೆಟ್ಸ್ ಯೂಸ್ ಮಾಡಿದ್ರೆ ಅದು ಕಂಡು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು Indian Institute of Millet Research ಅಂತ ಇದೆ ಸರ್.
ಹ್ಮ್
ಅವರು ಇದ್ರ ಬಗ್ಗೆ ತುಂಬ ರಿಸರ್ಚ್ ಮಾಡಿದ್ದಾರೆ ಇತ್ತೀಚೆಗೆ. ಸೊ ಮಿಲೆಟ್ಸ್ ಒಂದೇ ಅಂತಲ್ಲ, ಮಿಲೆಟ್ ನಾನೊಂದು ಎಕ್ಸಾಂಪಲ್ ತೊಗೊಂಡು ಹೇಳ್ತಾ ಇರೋದು ನಮ್ಮ ಆರೋಗ್ಯದ ಇದ್ರ ಬಗ್ಗೆ. ಅದರಲ್ಲಿ ಅವರು ಒಂದು ಕೇಸ್ ಸ್ಟಡಿನೇ ಮಾಡಿದ್ದಾರೆ. Over a period of three months, ಇವಾಗ ತ್ರೀ ಮಂತ್ಸಿಂದ ಆವ್ರೇಜ್ ಡಯಾಬಿಟಿಕ್ ವ್ಯಾಲ್ಯೂ ನೋಡೋದಕ್ಕೆ ಒಂದು ಟೆಸ್ಟ್ ಮಾಡ್ತಾರೆ. ನನಗೆ ಇವಾಗ ನೆನಪು ಬರ್ತಾ ಇಲ್ಲ.
ಹ್ಮ್
ಸೊ ಇನ್ನೂರು ಡಯಾಬಿಟಿಕ್ ಪೇಷಂಟ್ಸ್ನು ಏನೋ ಇಟ್ಕೊಂಡು ಆ ಕಮ್ಯುನಿಟಿ ಸ್ಟಡಿ ಮಾಡಿದಾಗ ಸೆವೆನ್ ಪಾಯಿಂಟ್ ನೈನ್ ಇರೋದು just by consumption of bajra seven point ತ್ರೀಗೆ ಬಂದಿತ್ತು ಡಯಾಬಿಟಿಸ್.
ಹ್ಮ್ ಹ್ಮ್ ಓಕೆ.
ಸೊ ಒಂದು ನಮ್ಮದು ಸ್ಟ್ರೆಸ್ಸು ಇವೆಲ್ಲ ಕಾರಣನೂ ಇದೆ ಈ ಜನ್ರೇಷನ್ದು. ಇನ್ನೊಂದು sudden exposure of different kind of foods, ಬೇರೆ ಬೇರೆ ರೀತಿ ಫುಡ್ಡು ಸಡನ್ ನಮ್ಗೆ ಎಕ್ಸ್ಪೋಜರ್ ಆಗಿರೋದು ಒನ್ ಆಫ್ the reasons. ಆಮೇಲೆ ನಾವು ಫುಡ್ ತಗೊಳ್ಬೇಕಾದ್ರೆ ಕಾನ್ಷಿಯಸ್ ಡಿಸಿಷನ್ಸ್ ಮಾಡ್ತಾ ಇಲ್ಲ. ಇದು one of the side effects of economic ಇದು ಅಂತ ಹೇಳ್ಬೋದು. ಬಟ್ ಅದನ್ನೇ ಅಂತ ನಾವು ಡಿರೈವ್ ಮಾಡದೇ ಇದ್ರು, ಆ, ತಾವು ಯು ಎಸ್ ಅಲ್ಲಿ ನೋಡಿರ್ಬೋದು ಸರ್. ಯು ಎಸ್ ನಮ್ಮ ಥರನೇ ಫುಡ್ ಹ್ಯಾಬಿಟ್ ಚೇಂಜಸ್ ಆಗಿದ್ದ ದೇಶ. ಯಾಕಂದರೆ ಒನ್ ಆಫ್ the reasons ಅದು ಇಮಿಗ್ರೆಂಟ್ಸಿಂದನೇ ಆಗಿರುವಂಥ ದೇಶ.
ಹ್ಮ್ ಬೇರೆ ಬೇರೆ ದೇಶದಿಂದ ಬಂದವರೇ ಬಹುತೇಕ.
ಈಗ ಯು ಎಸ್ ಬೇ ಆ ದೇಶ ಕಟ್ಟಿರೋದೇ ಬೇರೆ ದೇಶದ ಜನಗಳು. ಸೊ ಹಾಗಾಗಿ ಅಲ್ಲಿ ಫುಡ್ ಹ್ಯಾಬಿಟ್ಸು ಎಕ್ಸ್ಪೋಜರ್ ಬೇರೆ ಬೇರೆ ಇದಿತ್ತು, ಮತ್ತು ಬೇಗ ಜನಗಳ ಕೈಗೆ ದುಡ್ಡು ಬಂತು. ಇವಾಗ ಯು ನೀವು ಯಾವುದೇ ಸ್ಟಡಿ ನೋಡಿ ಸರ್, ಒಬೆಸಿಟಿಲಿ ಯು ಎಸ್ ನಂಬರ್ ಒನ್ ಇರುತ್ತೆ, ಡಯಾಬಿಟಿಸಲ್ಲಿ ಯು ಎಸ್ ನಂಬರ್ ಒನ್. ಇವಾಗ ಅದ್- ಅದು ಭಾರತಕ್ಕೆ ಬರ್ತಾ ಇದೆ. ಮೊನ್ನೆ ಎಲ್ಲೋ ಒನ್ ಮಂತ್ ಕೆಳಗೆ ನಾನು ಒಂದು ಡೇಟಾ ಓದ್ತಾ ಇದ್ದೆ, India is becoming the cancer capital of the world ಅಂತ.
ನಿಜ?
ನಿಜವಾಗ್ಲು India is becoming the cancer capital. One of the reasons ನಮ್ಮಲ್ಲಿ ಆ, ಆಹಾರನ ಹೇಗೆ ತಿನ್ನಬೇಕು ಹೇಗೆ ತಿನ್ನಬಾರ್ದು ಅನ್ನೋ ಆ, ಇದು ಜನರಲ್ ಆಡಿಯನ್ಸಲ್ಲಿ ಇಲ್ಲದೆ ಇರುವಂಥದ್ದು.
ಸೊ ಆಹಾರದಿಂದ ವ್ಯತ್ಯಾಸನ ಕ್ಯಾನ್ಸರ್ ಕಾರಣ ಆಗುತ್ತಾ?
One of the main reasons, one of the main reasons.
Main reason.
So ಆ ರಿಸರ್ಚ್ ಡೇಟಾದಲ್ಲಿ ಏನು ಹೇಳ್ತಾರೆ, ಇದಕ್ಕೆ ಒನ್ ಆಫ್ the ನಮ್ಮ ಕಣ್ಣಲ್ಲೇ ನೋಡುವಂಥ ಒಂದೆರಡು ಎಕ್ಸಾಂಪಲ್ಗಳು ಇದಾವೆ ಸರ್.
ಹ್ಮ್ ಹ್ಮ್
ನಾನು ಬ ಹುಟ್ಟಿದ ಬೆಳೆದಿದ್ದೆಲ್ಲ ತೀರ್ಥಹಳ್ಳಿ, ಬಟ್ ಮೂಲತಃ ಕುಂದಾಪುರದವನು.
ಹ್ಮ್
ನಾನು ಈ ಸರಿ ಬರಬೇಕಾದ್ರೆ ಕುಂದಾಪುರದಿಂದ ತೀರ್ಥಹಳ್ಳಿಗೆ, ನಾನು ತೀರ್ಥಹಳ್ಳಿ ಬಂದು ನನ್ನ ಫ್ರೆಂಡ್ಸ್ ಹತ್ರ ಇದು ಕೇಳ್ತಾ ಇದ್ದೆ, ಈ ತೀರ್ಥಹಳ್ಳಿ ಅಂತ ಸ್ಮಾಲ್ ಊರು, ಈಗ ನಾವು ಬೆಂಗಳೂರಲ್ಲಿ ಇರೋರಿಗೆ ತೀರ್ಥಹಳ್ಳಿ ಅಂದ್ರೆ ಸ್ವರ್ಗ ಅಂತ, ಸ್ವರ್ಗನೇ ತೀರ್ಥಹಳ್ಳಿ, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹೌದೌದು. ಹ್ಮ್
ತೀರ್ಥಹಳ್ಳಿ ಅಂತ ಒಂದು ಸಣ್ಣ ಊರಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಇದೆ ಈಗ.
ನೀವು ಸರ್ ಕುಂದಾಪುರದಿಂದ ಡ್ರೈವ್ ಮಾಡ್ಕೊಂಡು ತೀರ್ಥಹಳ್ಳಿಗೆ ಬಂದರೆ ಒಂದು ಇಪ್ಪತ್ತೈದು ಬಿಲ್ ಬೋರ್ಡ್ಸ್ ಕಾಣುತ್ತೆ, ಕ್ಯಾನ್ಸರ್ ಸುರಕ್ಷತೆಗೆ, ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಈ ಹಾಸ್ಪಿಟ್ಲಿಗೆ ಬನ್ನಿ ಅಂತ. ಆ, ಶಿವಮೊಗ್ಗದಂಥ ಊರಲ್ಲಿ ಅಟ್ಲೀಸ್ಟ್ ನಾಲ್ಕೈದು ಹಾಸ್ಪಿಟ್ಲು ಕ್ಯಾನ್ಸರ್ ಕ್ಯಾನ್ಸರ್ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡುತ್ತೆ ಶಿವಮೊಗ್ಗದಂಥ ಊರಲ್ಲಿ.
ಇಂಡಿಯಾ ಕ್ಯಾನ್ಸರ್ನ ಕ್ಯಾಪಿಟಲ್ ಹಾಗಾದ್ರೆ.
ಈಗ ಇವಾಲ್ವ್ ಆಗ್ತಾ ಇದೆ ಅಂತ ರಿಸರ್ಚ್ ಹೇಳುತ್ತೆ. ಇದಕ್ಕೆ one of the main reasons.
ಹೌದು, ನಾನು ನ್ಯೂಸ್ ಏಟೀನ್ ವರ್ಕ್ ಮಾಡ್ಬೇಕಾದ್ರೆ S C G hospital I think ಅಲ್ಲಿ ಆಗಿದ್ದಾಗೆಲ್ಲ ಒಂದು ಒಂದು ಬ್ರಾಂಚ್.
ಹಾ
ಈಗ ಅಲ್ಲಿ ನೋಡಿದಾಗ ಸುತ್ತಮುತ್ತ ಕಾರ್ಪೊರೇಷನ್ ಸರ್ಕಲ್ ಎಲ್ಲೇ ಹೋದ್ರು ಎಸ್ ಸಿ ಜಿ ಹಾಸ್ಪಿಟಲ್ ದೊಡ್ಡ ಮಟ್ಟಕ್ಕೆ ಎಲ್ಲ ಹಾಸ್ಪಿಟಲ್ ಬರೋ ಓಡಾಡ್ತಿರ್ತಾರೆ.
ಅದು ಒಂದೇ ಹೌದು,
ಯಾವ ವಿಕ್ಟೋರಿಯಾ ಆಸ್ಪತ್ರೆಗೆ ವಾಣಿ ವಿಲಾಸ ಬಂದಾಗೆ ನಿಮಾನ್ಸ್ ಬಂದಂಗೆ ಜನ ಸೇರ್ತಿರ್ತಾರೆ ಅಲ್ಲಿ.
ಹೌದು.
Cancer hospital.
Cancer ಇವಾಗ ಆ ರೀತಿ ಆಗ್ತಾ ಇದೆ. ಇವತ್ತು ಬ್ಯಾಂಗ್ಳೂರಲ್ಲೇ ನೋಡಿದ್ರೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಗಳೇ ಬೇಕಾದಷ್ಟು ಆಗೋಗಿದ್ದಾವೆ ಸರ್. ಒಂದು ಟೆನ್ ಇಯರ್ಸ್ ಕೆಳಗಡೆ ನೋಡಿದ್ರೆ ಹೆಚ್ ಸಿ ಜಿ ಮಾತ್ರ ಅಂತಿತ್ತು, ಗೌರ್ಮೆಂಟಿಂದ ಕಿದ್ವಾಯಿ ಮಾತ್ರ ಅಂತ ಇತ್ತು. ಇವತ್ತು ನೀವು ನೋಡಿದ್ರೆ ಪ್ರತಿಯೊಂದು ಹಾಸ್ಪಿಟಲ್ ಆ್ಯಡ್ಸಲ್ಲೂ, ಪ್ರತಿಯೊಂದು ಇದ್ರ ಆ್ಯಡ್ಸಲ್ಲೂ ಕ್ಯಾನ್ಸರ್ ಟ್ರೀಟ್ಮೆಂಟ್ ಬಗ್ಗೆ ಇರುತ್ತೆ.
ಕ್ಯಾನ್ಸರ್.
ಎನಿ ಕಾಮನ್ ಕಾಯಿಲೆಗಳು ಅಷ್ಟೇ ಪೇಷಂಟ್ಗಳು ಇದಕ್ಕೂ ಇರ್ತಾರೆ.